ಅಚ್ಚುಕಟ್ಟಾಗಿ ಮಾತಾಡೋದು ಕಲೀರಿ. ಇದೇನ್ರಿ ನೀವು ಬೇಲಿ ಹಣ್ಣು ಬಿಡ್ಸಕ್ಕಾಗುತ್ತಾ ನಾವು ಹೋಗಿ?
ಅಲ್ಲ ಅಣ್ಣ, ಅಣ್ಣ ಕೊಟ್ರೆ ಕೊಡ್ತೀನಿ ಅನ್ನು ವ್ಯಾಪಾರ, ಇದು ವ್ಯಾಪಾರ.
ಹಾ
ಕೊಟ್ರೆ ಕೊಡ್ತೀನಿ ಅನ್ನು, ಇಲ್ಲಾಂದ್ರೆ ಇಲ್ಲ ಅನ್ನು.
ಏನ್ ಹೇಳಿ ಸ್ವಾಮಿ, ಬೇಲಿ ಎಲ್ಲ ಹೇಳಿ ಸ್ವಾಮಿ. ಇಲ್ಲ ಇಲ್ಲ ಎಲ್ಲ ಅನ್ನ ತಿನ್ನ ಮಾತಾಡೋಂತ
ತಮಾಷೆ ತಮಾಷೆ
ಹಾ
ಯಾರೋ ನಿನ್ ತಮಾಷೆ.
ತಮಾಷೆ ಮಾಡೋದು ಬೇಲಿ ಹಣ್ಣು ಬಿಡ್ಸಕ್ಕೆ ಅವನೇನು ನನಗೆ ಕೂಲಿ ಕೊ ಕೂಲಿ ಇಟ್ಕೊಂಡು ಅವನ ಕೊಡ್ಸಕ್ಕೆ. ಹಲೋ, ಹಾ
ಹಲೋ ಅಣ್ಣ ನರಸಿಂಹಣ್ಣವ್ರೆ,
ಏನ್ ಸ್ವಾಮಿ?
ನೀವು ಸಮಾಜ ಸೇವಕರು, ಆ ಊರಲ್ಲಿ ಒಳ್ಳೆ ಹೆಸರಿದೆ, ಒಳ್ಳೆ ಇದಿದೆ.
ಹಾ
ನೀವು ಈ ಥರ ಅಸಭ್ಯವಾಗಿ ಮಾತಾಡಕ್ ಹೋಗ್ಬೇಡಿ, ಅದು ನಿಮಗೆ ಶೋಭೆ ತರೋಂಥದ್ದಲ್ಲ.
ಹಾ
ಮುಂದಿನ ಎಲೆಕ್ಷನಲ್ಲಿ ನೀವು ನಿಲ್ಬೇಕಾದವರು, ನಿಮ್ಮಿಂದ ಒಬ್ಬ ಜನ ಒಂದೊಂದು ಹುಲ್ಕಡ್ಡಿನೂ ಬೇಕಾಗುತ್ತೆ. ನೀವು ಅದರಿಂದ ಯಾವುದೇ ಮನುಷ್ಯನವಾಗಿ ಒಬ್ಬ ಕ್ಷೀಣವಾಗಿ ನೋಡಕ್ ಹೋಗ್ಬೇಡ್ರಿ, ಗೊತ್ತಾಯ್ತಾ? ನಿಮ್ಮ ನಿಮಗೆ ಒಂದೇ ನಿಮಗೆ ಆದಂಥ ಒಂದು ಹೆಸರಿದೆ, ಆ ಅದನ್ನು ದಯವಿಟ್ಟು ಕಳ್ಕೊಳಕ್ ಹೋಗ್ಬೇಡ್ರಿ
ಅದಕ್ಕೆ ನಮ್ಗೊಂದು ಬೆಲೆ ಗೌರವ ಐತೆ ಅಂತ ಬೇಲಿ ಹಣ್ಣು ಎಲ್ಲಿ ಬಿಡ್ಸ್ಕೊಂಬರನ್ರಿ ಎರಡು ಕೆಜಿ?
ರೇ.